ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಾಶ್ಮಿ. ನಮ್ Siddaramaiah ನವರು ಒಂದು ದೊಡ್ಡ ಮನಸ್ಸು ಮಾಡಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದು ಏನು ಐವತ್ ಸಾವಿರ ರೂಪಾಯಿವರೆಗೂ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ವಿಪಕ್ಷ ನಾಯಕರು ಅವ್ರಿಗಿಷ್ಟ ಬಂದಂಗೆ ಮಾತಾಡಿದ್ರು. ಯಡಿಯೂರಪ್ಪನವ್ರು ಹೇಳ್ತಾರೆ, ನಮ್ಗೆ ಹೆದರ್ಕೊಂಡು Siddaramaiah ನವರು ರೈತರ ಸಾಲ ಮನ್ನಾ ಮಾಡಿದ್ರು ಅಂತ. ಬಟ್ ಕುಮಾರಸ್ವಾಮಿ ಅವರು ಹೇಳ್ತಾರೆ, Siddaramaiah ನವರು ರೈತರ ಸಾಲ ಮನ್ನಾ ಮಾಡ್ತಾ ಇದ್ದಾರೆ, ಖುಷಿಯ ವಿಚಾರ. ಆದ್ರೆ ಐವತ್ ಸಾವಿರ ರೂಪಾಯಿವರೆಗಿನ ಸಾಲ ಮನ್ನಾ ಯಾವ ಮೂಲೆಗೆ ಅಂತ ಹೇಳ್ತಾರೆ. ಇನ್ನು ಕುಮಾರಸ್ವಾಮಿ ಅವರು Siddaramaiah ನವರ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ಕೇಳಿಸ್ಕೊಂಡ್ರೆ ನಿಜಕ್ಕೂ ಶಾಕಿಂಗ್ ಅನ್ಸುತ್ತೆ. ಅದ್ರ ಜೊತೆಗೆ Siddaramaiah ನವರು ಕುಮಾರಸ್ವಾಮಿ ಅವ್ರನ್ನ ಬೈದಿದ್ದಾರೆ ಕೂಡ. ಹಾಗೆ Siddaramaiah ನವರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಚಡ್ಡಿ ಹಾಕೊಂಡು ಉಳುಮೆ ಮಾಡಿಲ್ಲ, ಹಾಗೆ ಯಡಿಯೂರಪ್ಪ ಡೋಂಗಿ ನಾಯಕ, ನಾನು ನಿಜವಾದ ರೈತ ಅಂತ Siddaramaiah ನವರು ಒಂದು ಕಾಮೆಂಟ್ ಅನ್ನ ಕೊಡ್ತಾರೆ. ಇದಕ್ಕೆ ತಕ್ಕಂಗೆ ಇದೀಗ H D Kumaraswamy ಅವರು ಕೂಡ ಒಂದು ತಿರ್ಗೇಟನ್ನ ಕೊಟ್ಟಿದ್ದಾರೆ. ಅದೇನು ಅಂತ ತಿಳ್ಕೊಳ್ಳೋಣ ಬನ್ನಿ. Siddaramaiah ಓತ್ಲಾ ರೈತ, ನಾನ್ ಕಣ್ರಿ ನೇಗಿಲ ಹಿಡಿದ ನಿಜವಾದ ರೈತ. ಇದ್ಯಾರು ಹೇಳ್ತಾರ ಗೊತ್ತಾ? ಮುಂದಕ್ಕೆ ಗೊತ್ತಾಗತ್ತೆ ಕೇಳಿ. ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಮುಖ್ಯಮಂತ್ರಿ Siddaramaiah ಅವರನ್ನ ಓತ್ಲಾ ರೈತ ಅಂತ ಟೀಕಿಸಿದ್ದಾರೆ. Udupi ಯ ಶ್ರೀಕೃಷ್ಣ ಮಠಕ್ಕೆ ಕುಟುಂಬ ಸಮೇತ ಭೇಟಿ ಮಾಡಿ ಪೇಜಾವರ ಶ್ರೀಗಳ ಆಶೀರ್ವಾದ ಪಡೆದ ಅವರು Siddaramaiah ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾನು ಕಾಲೇಜು ಓದ್ತಾ ಇದ್ದ ದಿನಗಳಲ್ಲೇ ತಿಪ್ಪೆಗುಂಡಿಯಲ್ಲಿ ಕೆಲಸ ಮಾಡಿದೀನಿ, ನೇಗಿಲು ಹಿಡಿದಿದ್ದೀನಿ, ನಾನು ನಿಜವಾದ ರೈತ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇನ್ನು Siddaramaiah ಅವ್ರಿಗೇನ್ ಗೊತ್ತು ರೈತರ ಕಷ್ಟ, ಅವರೊಬ್ಬ ಓತ್ಲಾ ರೈತ ಅಂತ ಕುಮಾರಸ್ವಾಮಿ ಲೇವಡಿ ಮಾಡಿದ್ದಾರೆ. ರೈತರ ಐವತ್ ಸಾವಿರ ಸಾಲ ಮನ್ನಾ ಮಾಡಿರೋದ್ರಲ್ಲೂ ಗೋಲ್ಮಾಲ್ ಇದೆ ಅಂತ ಕುಮಾರಸ್ವಾಮಿ ಅವರು ಆರೋಪಿಸಿದಲ್ದೆ ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಬಹಿರಂಗ ಪಡಿಸ್ತೀನಿ ಅಂತ ಕೂಡ ಕುಮಾರಸ್ವಾಮಿ ಅವರು ಆವಾಜ್ ಹಾಕಿದ್ದಾರೆ. ಸೊ ಕೇಳಿಸ್ಕೊಂಡ್ರಲ್ಲ, Siddaramaiah ನವರು ಓತ್ಲಾ ರೈತ ಅಂತೆ, H D Kumaraswamy ಅವರು ನಿಜವಾದ ರೈತ ಅಂತೆ. ಸೊ ನಿಮ್ಮ ಪ್ರಕಾರ Siddaramaiah ನವರು ಓತ್ಲಾ ರೈತನ ಅಥವಾ ಕುಮಾರಸ್ವಾಮಿ ಅವರು ನಿಜವಾದ ರೈತನ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.